ನಂತರ ಚಿನ್ನಮಿಗಿರಿ ಸ್ವಾಮಿಗಳು ಎಲ್ಲ ಕಡೆ ಬಿಸಿಲಾಗಿ ತಿರುಗಾಡೋರಿಗೆ ಬಿಸಿಲು ಹತ್ತಿ ಸ್ವಲ್ಪ ಆರಾಮ್, ಆ, ಏನಂತೀರಿ ನೀವು, ತಬ್ಯತೆ ಟೀಕಿಲ್ಲ, ನಿಮ್ಗೆ ಮಹಾರಾಷ್ಟ್ರ ತಿಳಿತದ, ತಬ್ಯತೆ ಟೀಕಿಲ್ಲ, ಅವರಿಗೆ ಆರಾಮ್ ತಪ್ಪಿರೋ ಕಾರಣಕ್ಕಾಗಿ ಅವರು ಬರ್ಲಿಕ್ಕಾಗಿಲ್ಲ. ಮತ್ತೆ ಮಲ್ಲಯ್ಯ ಮುತ್ತೆಯವರು ಅಂತ ಅವರಂತೂ ಗೊತ್ತದ, ಇವತ್ತು ಇಲ್ಲಿ ಇರ್ತಾರೋ ನಾಳೆ ಎಲ್ಲಿರ್ತಾರೋ ನಮಗೆ ಅವ್ರಿಗೆ ಗೊತ್ತಿರಂಗಿಲ್ಲ, ನಮಗಲ್ಲ. ಹೀಗಾಗಿ ಅವರು ಇವತ್ತು ಜಹೀರಾಬಾದಕ್ಕೆ ಬಹಳ ದೂರದ ಪ್ರಯಾಣಕ್ಕೆ ಹೋಗಿದ್ದಾರೆ. ಅಲ್ಲಿ ಒಂದು ಗುಡಿ ಅವ್ರದ್ದು ಅವ್ರದ್ದೇ ಮಠದ ಒಂದು ಜಾತ್ರೆ ಕಾರ್ಯಕ್ರಮ. ಹೀಗಾಗಿ ಇವರು ಎಷ್ಟು ಮತ್ ನಾಗಣ ಸುಪೂಜ್ಯರು ಅವರು ಬಂದು ಹೋಗಿದ್ದಾರೆ. ಮತ್ತೆ ನಾವು ನಮಗೆ ಇದು ಬಿಡಲಾರ್ದದ, ನಾವು ಬರ್ಲೇಬೇಕು. ನಮ್ಗೆ ಆರಾಮ್ ಇರ್ಲಿಕ್ಕ ಆರಾಮ್ ತಪ್ಪಲಿ, ಹೆಂಗಾದ್ರೂ ಸಹಿತ ಬಂದು ಹೋಗ್ಲೇಬೇಕು. ಒಟ್ನಲ್ಲಿ ಎಲ್ಲರೂ ಸಹಿತ ಗುರುಗಳ ಮೇಲೆ ಬಹಳ ಭಕ್ತಿ ಇದ್ದಾರೆ. ಯಾರೇ ಗುರುಗಳು ಬರೀ ನಾವಂತ ಅಷ್ಟೇ ಅಲ್ಲ, ಯಾರೇ ಕಾವಿ ಬಟ್ಟೆ ಉಟ್ಟು ಬಂದಿರೋಂಥ ಯಾವುದೇ ಒಬ್ಬ ಸಂತರು ಇರ್ಲಿ, ಸನ್ಯಾಸಿಗಳು ಇರ್ಲಿ, ಅವ್ರನ್ನ ಅತ್ಯಂತ ಶ್ರದ್ಧಾ ಭಕ್ತಿ ನೋಡುವಂತಹ ಜನ ನೀವೆಲ್ಲರೂ ಸಹಿತ. ನಿಮ್ಮಲ್ಲಿ ಬಹಳ ನಿಜವಾಗ್ಲೂ ಒಳ್ಳೆ ಭಕ್ತಿ ಇದೆ. ಈಗ ಏನ್ ಜನ ಯಾರು ಇಲ್ಲ ಅಂತಂದ್ರು ಸಹಿತ ಸುಮ್ನೆ ಈಗ ಸ್ವಾಮಿಗಳು ಬರಾತಾರ ಅಂತೇಳಿ ಮೈಕ್ನಾಗ ಹೇಳಿದ್ರೆ ಸಾಕು, ಎಲ್ಲಿರ್ತಾರೋ ಮತ್ತೆ ಎಲ್ಲರೂ ಆಗಿಂದಾಗೆ ಎಲ್ಲ ಗೊಳೆ ಆಗ್ಬಿಡ್ತೀರ. ಅಂದ್ರೆ ಸಣ್ಣ ಊರಿದ್ದಲ್ಲಿ ಒಗ್ಗಟ್ಟು ಇರ್ತತಿ, ಪ್ರೀತಿನೂ ಇರ್ತತಿ, ಭಕ್ತಿನೂ ಇರ್ತದ, ಮತ್ತೆ ಸ್ವಾಮಿಗಳ ಮೇಲೆ ಶ್ರದ್ಧೆನೇ ಇರ್ತದೆ. ಅವ್ರ ಮಾತುಗಳಿಗೆ ಬಹಳ ಬೆಲೆ ಕೊಡ್ತೀರಿ. ಗುರುಗಳ ಮಾತಿಗೆ ಯಾಕೆ ಬೆಲೆ ಕೊಡಬೇಕು ಅಂತಂದ್ರೆ, ನಿಮ್ಗ ಒಂದೇ ಈ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹೋದವ್ರು ನಿಮ್ಗೆ ಹೇಳಿರ್ಬೋದೇನೋ ಗೊತ್ತಿಲ್ಲ. ಗುರುಗಳ ಮಾತು ಯಾಕೆ ಕೇಳ್ಬೇಕು ಅಂತಂದ್ರೆ, ಒಂದು ಊರಲ್ಲಿ ಒಬ್ಬ ಬಡ ಮನುಷ್ಯ ಒಂದು ಗುಡಿಸಲ ಹಾಕೊಂಡು ಒಂದು ಗುಡಿಸಲ ಹಾಕೊಂಡು ಮ- ಮಣಿ ಕಟ್ಕೊಂಡಿದ್ದ. ಅವ್ರ ಮನಿಯೊಳಗಡೆ ಅವ್ರ ಅವ್ವ ಇದ್ಲು, ಅವನಿಗೊಬ್ಬ ಹೆಂಡತಿ ಇದ್ಲು. ಮದುವೆಗೆ ಹತ್ತು ವರ್ಷ ಆಯ್ತು. ಅವ್ರಿಗೆ ಏನಾಯ್ತು, ಮಕ್ಕಳಾಗಿದ್ದಿಲ್ಲ ಮಕ್ಕಳಾಗಿದ್ದಿಲ್ಲ. ದಿನಾ ದೇವ್ರ ಪೂಜೆ ಮಾಡ್ತಾ ಇದ್ದ. ದೇವ್ರ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಹತ್ತು ವರ್ಷದ ನಂತರ ರಾತ್ರಿ ಕನಸೊಳಗಡೆ ಹಿಂಗೆ ನಂದಿ ಬಸವೇಶ್ವರ ಕನಸೊಳಗ ಬಂದು ಪ್ರತ್ಯಕ್ಷ ಆಗ್ತಾನೆ. ನೋಡ್ಪ ತಮ್ಮ, ನಿನ್ನ ಭಕ್ತಿಗೆ ಮೆಚ್ಚಿದೇನಿ, ನಿನಗೇನ್ ವರ ಬೇಕು ಕೇಳು ಅಂತ ಹೇಳಿ ಕೊಡ್ತೀನಿ ಅಂದಾಗ ಈತ ಕನ್ಫ್ಯೂಸ್ ಆಗ್ತಾನೆ, ಏನ್ ಕೇಳಿ ಏನ್ ಬಿಡ್ಲಿ. ಹತ್ತು ವರ್ಷದ ಒಮ್ಮೆ ಇಷ್ಟು ವರ್ಷ ಇಷ್ಟು ವರ್ಷ ಇಷ್ಟು ಸರಿ ದೇವ್ರು ಬಂದಿಲ್ಲ, ಹತ್ತು ವರ್ಷ ಒಮ್ಮೆ ದೇವ್ರು ಬಂದಾನಂದ್ರೆ ಬಹಳ ಗಾಬರಿ ಆಗ್ಬಿಟ್ಟವ್. ಅವನ ಗಾಬರಿ ನೋಡಿ ದೇವ್ರು ಸಹಿತ ಬೇಜಾರಾಗಿ, ಆಯ್ತಪ್ಪ ತಮ್ಮ, ನೀ ಬಹಳ ಗಾಬರಿ ಆಗಿದಿ, ನಿಂಗೊಂದ್ ಕಾಲಾವಕಾಶ ಕೊಡ್ತೀನಿ, ಮತ್ ನಾಳೆ ರಾತ್ರಿ ನಿನ್ ಕನಸೊಳಗ್ ಬರ್ತೀನಿ, ವರ ಕೇಳು, ಒಂದೇ ವರ ಕೇಳು ಅಂತೇಳಿ ನಂದಿ ಬಸವೇಶ್ವರ ಮಾಯ ಆದ. ಬೆಳಗ್ಗೆ ಹೇಳ್ತಾನೆ. ಬೆಳಗ್ಗೆ ಎದ್ದ ಮೇಲೆ ಹೆಂಡತಿ ಜಗಲಿ ಪೂಜೆ ಮಾಡಾತಿದ್ಲು. ಹೆಂಡತಿಗೆ ಹೇಳ್ತಾನೆ, ನೋಡು ಹೆಂಡತಿ, ನಿನ್ನೆ ಶಿವ ಕನಸೊಳಗ್ ಬಂದಿದ್ದ, ವರ ಕೇಳಂದನೆ, ವರ ಒಂದೇ ವರ ಕೇಳಂದನೆ, ಏನ್ ಕೇಳಿ, ನಾನಂತೂ ಕ ಬಹಳ ಗಾಬರಿಯಾಗಿ ಕೇಳಿಲ್ಲ, ಮತ್ ಇವತ್ತು ರಾತ್ರಿ ಬರ್ತಾನಂತಂದಾನ, ಏನ್ ಕೇಳಿ ಅಂದಾಗ ಹೆಂಡತಿ ಅಂತಾಳ, ಎಂತ ಹುಚ್ಚು ಕೊಟ್ಟಿದ್ರಿ, ಮದುವೆಗೆ ಹತ್ತು ವರ್ಷ ಆಯ್ತು, ಮತ್ ನಮಗ್ ಮಕ್ಕಳು ಕೇಳಬಾರ್ದೇನೋ ಅಂತಂದಾಗ ಆಯ್ತು ಕೇಳ್ತೀನಿ ಅಂತೇಳಿ ಅಲ್ಲಿಂದ ಹೊರಗೆ ಬಂದ ಪಡಸಾಲೆ ಒಳಗಡೆ ಅವ್ರ ಅವ್ವ ಕೂತ್ಕೊಂಡಿದ್ಲು. ಅವ್ರ ಅವ್ವಗೆ ಕೇಳಿದ, ನೋಡುವ ಯವ್ವ, ಶಿವ ಕನಸೊಳಗ್ ಬಂದಿದ್ದ, ವರ ಕೇಳಂದನೆ, ಏ ಒಂದೇ ವರ ಕೇಳಂದ್ರೆ ಏನು ಕೇಳಿ? ಅವ್ರವ್ವ ಅಂತಾಳಲ್ಲಪ್ಪ ತಮ್ಮ, ನಾನೀಗ ನೋಡ್ಲಾರ್ದೆ ಎಷ್ಟೋ ವರ್ಷಗಳಾಯ್ತು, ನನ್ನ ಕಣ್ಣು ಹೋಗಿದವು, ನಾನು ಇಂದೋ ನಾಳು ದಿನ ಎಣಸ್ ಎಣಿಸ್ತಾ ಇದ್ದೇನೆ, ನನಗೂ ನಿನ್ನ ನೋಡಿ ಕಣ್ಣು ಮುಚ್ಚಬೇಕನ್ನುವಂತ ಹಂಬಲ ಬಹಳ ಐತಿ, ಮತ್ತ ನಮ್ಮ ಅವ್ವಗ ಕಣ್ಣು ಕೇಳಬಾರ್ದೇನೋ ತಮ್ಮ ಅಂತೇಳಿ ಅವ್ವ ಮಗನಿಗೆ ಹೇಳಿದ್ರೆ, ಆಯ್ತವ್ವ ಕೇಳ್ತೀನಿ ಅಂತೇಳಿ ಮನೆಯಿಂದ ಹೊರಗೆ ಹೊರಗೆ ನಡೆದ. ದಾರಿ ಒಳಗಡೆ ಹಿಂಗೆ ಅವನ್ನೆಲ್ಲ ದೋಸ್ತರೆಲ್ಲ ಕುತ್ಕೊಂಡಿದ್ರು, ಬಸಂದ್ರ ಕಟ್ಟಿ ಮೇಲೆ, ಹನುಮಂತರ ಕಟ್ಟಿ ಮೇಲೆ. ದೋಸ್ತರಿಗೆ ಕೇಳಿದ, ನೋಡ್ರಪ್ಪ ನಿನ್ನೆ ಶಿವ ಕನಸೊಳಗ್ ಬಂದಿದ್ದ, ವರ ಕೇಳಂದಾನೆ, ಒಂದೇ ವರ ಕೇಳಂದನ, ಏನ್ ಕೇಳಿ? ಹೆಂಡತಿನ ಕೇಳಿದ್ರೆ ಏನ್ ಹೇಳಿದಳ? ಮಕ್ಕಳು ಕೊಡು ಅಂತ ಕೇಳಿದಾಳೆ. ಮತ್ತೆ ಅವನ್ನ ಕೇಳಿದ್ರೆ ಏನ್ ಹೇಳಿದಾಳೆ? ಕಣ್ಣು ಕೊಡು ಅಂತ ಹೇಳಿದಾಳ. ಮತ್ತೆ ಯಾವ್ದು ಕೇಳಿ ಯಾವ್ದು ಬಿಡ್ಲಿ ಅಂತೇಳಿ ಬಹಳ ಬಹಳ ಗೊಂದಲದಲ್ಲಿದ್ದೇನೆ, ನೀವೇ ಏನಾದ್ರೂ ಉಪಾಯ ನೀಡ್ರಿ ಅಂದಾಗ ದೋಸ್ತರೆಲ್ಲ ಹೇಳ್ತಾರೆ, ನೋಡಪ್ಪ ತಮ್ಮ, ಮಕ್ಕಳನ್ನ ಕೇಳಕ್ ಹೋಗ್ಬೇಡ, ನಿಮ್ಮ ಅವ್ವ ಕಣ್ಣು ಕೇಳಕ್ ಹೋಗ್ಬೇಡ, ಒಂದಿಷ್ಟು ನಂದಿ ಬಸವೇಶ್ವರನ ಹತ್ರ ಹಂಡೆ ಹಂಡೆದಷ್ಟು ಬಂಗಾರ ಕೊಡು ಅಂತ ತಿಳ್ಕೊಂಡು ದೇವ್ರಿಗೆ ಕೇಳು ಅಂತ ಹೇಳಿದ್ರು ಅವ್ರು. ಯಾಕಂದ್ರೆ ಮಕ್ಕಳು ಕೇಳಿ ಏನ್ ಮಾಡ್ತಿದಿ, ಈಗಿನ ಕಾಲದ ಮಕ್ಕಳು ಯಾರು ನಮ್ಮನ್ನ ಸಾಕಂಗಿಲ್ಲ, ಬಿಡಂಗಿಲ್ಲ. ಆರ್ ತಿಂಗಳ ಹೊಲ ಹಂಚಿಕೊಂಡಾಗ ಆರ್ ತಿಂಗಳ ಅಣ್ಣನ ಮನ್ಯಾಗ, ಆರ್ ತಿಂಗಳ ತಮ್ಮನ ಮನ್ಯಾಗ ಬಿಡ್ತಾರ. ಮಕ್ಕಳು ಕೇಳಿ ಏನು ಪ್ರಯೋಜನ ಇಲ್ಲ, ಕೇಳಕ್ ಹೋಗ್ಬೇಡ. ಮತ್ ಇಂದವ ನಾಳೆ ನಿಮ್ಮವ್ವ ಕಣ್ಣು ಮುಚ್ಚುತ್ತಾಳೆ, ಆಕಿ ಕಣ್ಣು ಕೇಳಿ ಏನು ಬಂತು ಪ್ರಯೋಜನ? ಬದುಕಿಗೆ ಒಂದಿಷ್ಟು ಸಂಪತ್ತು ಬೇಕು, ಸಂಪತ್ತು ಕೇಳಂತ ಹೇಳಿ ದೋಸ್ತರಂದಾಗ ಆಯ್ತು ಅಂತ ಹೇಳಿ ಸಮಾಧಾನ ಆಗ್ಲಿ. ಮತ್ತ ಅಲ್ಲಿಂದ ಮುಂದೆ ನಡೆದ. ಹಿಂಗೆ ಗುಡ್ಡದ ಮೇಲೆ ಒಬ್ರು ಗುರುಗಳು ಕುತ್ಕೊಂಡಿದ್ರು. ಗುರುಗಳಿಗೆ ಹೋಗಿ ಕೇಳಿದ್ರ ಆಯ್ತು ಅಂತ ಹೇಳಿ ಗುರುಗಳ ಹತ್ರ ಹೋಗ್ತಾನೆ. ಗುರುಗಳಿಗೆ ಹೇಳ್ತಾನೆ, ದೇವ್ರ ನಂದಿ ಬಸವೇಶ್ವರ ಕನಸೊಳಗ್ ಬಂದಿದ್ದ, ವರ ಕೇಳಂದ್ರೆ ಒಂದೇ ವರ ಕೇಳಂದ್ರೆ ಏನ್ ಕೇಳ್ರಿ ಗುರುಗಳೇ? ಹೆಂಡತಿ ಕೇಳಿದ್ರೆ ಏನ್ ಹೇಳಿದಾಳೆ? ಏನ್ ಹೇಳಿ ಮಾತಾಡ್ರಿ, ಬಿಸಿಲು ನೋಡಕ್ ಹೋಗ್ಬಿಡ, ಅದ್ ಹಂಗ ಇರ್ತದ. ಹೆಂಡತಿ ಕೇಳಿದ್ರೆ ಏನಂದಾಳ? ಮಕ್ಕಳು ಕೊಡು ಅಂದಾಳ. ಅವನ್ನ ಕೇಳಿದ್ರೆ ಏನ್ ಹೇಳಿದಾಳೆ? ಕಣ್ಣು ಕೊಡು ಅಂದಾರ. ದೋಸ್ತರನ್ನ ಕೇಳಿದ್ರೆ ಏನ್ ಹೇಳಿದಾರೆ? ಸಂಪತ್ತು ಕೊಡು ಅಂದಾರ. ಯಾವ್ದನ್ನ ಕೇಳಿ ಯಾವ್ದನ್ನ ಬಿಡ್ಲಿ ಗೊಂದಲದಲ್ಲಿದ್ದೇನೆ, ನೀವೇ ಪರಿಹಾರ ನೀಡ್ರಿ ಅಂದಾಗ ಗುರುಗಳು ಸಮೀಪಕ್ಕೆ ಕರೆದು ಕಿವಿ ಒಳಗಡೆ ಉಪದೇಶ ಮಾಡಿ, ಇವತ್ತು ರಾತ್ರಿ ಹೆಂಗ ನಂದಿ ಬಸವೇಶ್ವರ ಕನಸೊಳಗೆ ಬರ್ತಾನಲ್ಲ, ನಾ ಏನ್ ಕಿವ್ಯಾಗ ಹೇಳಿದೀನಿ ಇದನ್ನೇ ಕೇಳೋಗಂತೇಳಿ ಗುರುಗಳು ಹೇಳಿ ಕಳಿಸಿದ್ರು. ಶಿವ ಕ ನಂದಿ ಬಸವೇಶ್ವರ ಶಿವ ಎರಡು ಒಂದೇ ಕನಸೊಳಗೆ ಬಂದರು ರಾತ್ರಿ, ವರ ಕೇಳಂದ್ರು, ಒಂದೇ ವರ ಕೇಳಂದ್ರು. ಅವಾಗ ಇವನು ತಟ್ಟನೆ ಗುರುಗಳು ಹೇಳಿದ ಮಾತಿನ ನೆನಪಿಗೆ ಬಂತು. ಏನ್ ಹೇಳಿ ಕಳಿಸಿದ್ರು ಗುರುಗಳು ಅಂತಂದ್ರೆ, ನೋಡಪ್ಪ ಶಿವ, ಲಕ್ಷ ಕೊಟ್ಟು ಕೇಳ್ರಿ, ನಮ್ಮ ಅವ್ವಗ ನಮ್ಮ ಅವ್ವಗ ತನ್ನ ಮೊಮ್ಮಗನನ್ನ ಬಂಗಾರದ ತೊಟ್ಟಿಲಲ್ಲಿ ನೋಡುವಂತ ವರ ಕೊಡು ಅಂತ ತಿಳ್ಕೊಂಡು ಒಂದೇ ವರ ಕೇಳ್ಬಿಟ್ಟಿವ. ಯಾರಿಗೆ? ಶಿವನಿಗೆ. ನಮ್ಮ ಅವ್ವಗ ತನ್ನ ಮೊಮ್ಮಗನನ್ನ ಬಂಗಾರದ ತೊಟ್ಟಿಲಲ್ಲಿ ನೋಡುವಂತ ವರ ಕೊಡು ಅಂತೇಳಿ ಶಿವ ಕೇಳಿದೆಷ್ಟು? ಒಂದೇ ವರ. ಮತ್ ಇವು ಇವ ಕೇಳಿದೆಷ್ಟು? ಒಂದೇ ವರ. ನೋಡ್ರಿ, ಒಂದೇ ವರದೊಳಗಡೆ ಹೆಂಡತಿ ಅಪೇಕ್ಷೆ ಪಟ್ಟಂಗ ಏನ್ ಸಿಕ್ತು?
ಮಕ್ಕಳು ಸಿಕ್. ಮತ್ತೆ ಸ್ನೇಹಿತರ ಅಪೇಕ್ಷೆ ಪಟ್ಟಂಗೆ ಏನ್ ಸಿಕ್ತು? ಬಂಗಾರ ಕೇಳಿದ್ರು ಬಂಗಾರ ಅಂತ ತೊಟ್ಟಲೇ ಸಿಕ್ತು. ಮತ್ತೆ ಅವ್ರವ್ವ ಹೇಳಿದಂಗೆ ಇದೆಲ್ಲ ಮೊಮ್ಮಗ, ತೊಟ್ಟಲ, ಮ- ಮಗನ್ನ, ಸೊಸಿನ ಎಲ್ಲರನ್ನೂ ಸಹಿತ ನೋಡುವಂಗ ಒಂದೇ ವರ್ಷದಲ್ಲಿ ಕಣ್ಣು ಸಹಿತ ಸಿಕ್. ಇದೆಲ್ಲ ಯಾರಿಂದ ಸಾಧ್ಯ ಆಗುತ್ತೆ ಅಂತಂದ್ರೆ, ಸೂಕ್ತವಾಗಿರುವಂತ ಸಮಯದಲ್ಲಿ ಸೂಕ್ತವಾಗಿರುವುದನ್ನು ಉಪದೇಶ ಮಾಡುವವನೇ ನಿಜವಾಗಿರ್ತಕ್ಕಂತಹ ಗುರು ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಮನುಷ್ಯ ಗೊಂದಲದಲ್ಲಿ ಇದ್ದಾಗ, ಏನೋ ತಲೆಗೆ ತೋಚದೆ ಇದ್ದಾಗ, ಪರಿಹಾರ ಸಿಗದೇ ಇದ್ದಾಗ ಒಬ್ರು ಗುರುಗಳಂತ ಇದ್ರು ಅಂತಂದ್ರೆ ಅವ್ರ ಮುಖೇನ ಇದೆಲ್ಲ ಸಹಿತ ಸಾಧ್ಯ ಆಗುತ್ತೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಆ ರೀತಿಯಾಗಿ ನೀವೆಲ್ಲರೂ ಗುರುಗಳಿಗೆ, ಸಂತರಿಗೆ, ಮಹಾಂತರಿಗೆ ಭಕ್ತಿಯಿಂದ ನಡೀತಾ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಎಲ್ಲ ತ- ಹೌದು, ನಾನು ಕೇಳ್ತೇನೆ, ಈ ಹೋಳಿಗೆ ಉಡಿ ತುಂಬಿಸ್ಕೊಂಡ ಮೇಲೆ ಎಲ್ಲ ಮನೆಯೊಳಗ ಮನಿ ಶಾಂತಿ, ಮನೆ ಮದುವೆಯಾಗೆಲ್ಲ ಉಡಿ ತುಂಬಿದ ಮೇಲೆ ಹೆಣ್ಮಕ್ಳಿಗೆ ಹೋಳಿಗೆ ತುಪ್ಪನೇ ಇರ್ತದಂತ ಕೇಳೇನಿ, ಹೌದಾ? ಅದ್ ನೀವು ಬೈ ನೀವು ಅದನ್ನ ಬೇ- ಬೇಡ್ತಿರೋ ಮತ್ತ ಅವ್ರು ಮಾಡಿಸ್ತಾರೋ? ಅದೇನಿಲ್ಲ, ಅವ್ರು ಮಾಡಿಸ್ತಾರ, ಹೌದಲ್ಲ? ಅದರ ಇರ್ತೈತಿ, ಇಲ್ಲ ಅಂದ್ರೆ ಕರಿಗಡಬ ತುಪ್ಪರ ಇರ್ತೈತಿ. ನೀವೆಲ್ಲ ಉಡಿ ತುಂಬಿಸ್ಕೊಂಡ ಮೇಲೆ, ಮನಿಯೊಳಗೆ ಉಡಿ ತುಂಬಿಸ್ಕೊಂಡ ಮೇಲೆ ಏನ್ ಏನೇನ್ ಮಾಡ್ತೀರಿ? ಮನೆಗೆ ಶುಭ ಹಾರೈಸ್ತಾರೆ, ಮಣಿ ಬೆಳಿಲಿ, ಇದು ಹಿಪ್ಪರಿಗೆ ಇದ್ದಿದ್ದು ಉಪ್ಪರಿಗೆ ಆಗ್ಲಿ ಅಂತ ಹೇಳಿ ನೀವೆಲ್ಲ ಬಯಸ್ತೀರಿ. ಹಂಗ ಹೌದಾ? ಹಂಗೆ ಮತ್ತ ಊರ್ ವತಿಯಿಂದ ನಿಮ್ಗೆಲ್ಲ ಜನ ಎಲ್ಲ ಸೇರಿ ಉಡಿ ತುಂಬಿದಾರ ಅಂತಂದ ಬಳಿಕ ನೀವು ಊರಿಗೆ ಏನು ಬಯಸಬೇಕು ಅಂತಂದ್ರೆ, ನನ್ನ ಉಡಿ ತುಂಬಿರುವಂತ ನನ್ನ ತವರೂರು ಅದು ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳಿಲಿ ಅಂತೇಳಿ ನೀವೆಲ್ಲರೂ ಸಹಿತ ಹಾರೈಸ್ಬೇಕು. ಈ ಊರಿಗೆ ಸರಿಯಾಗಿ ಮಳೆ ಆಗಬೇಕು, ಮಳೆಗೆ ತಕ್ಕ ಬೆಳೆ ಬರಬೇಕು, ಬೆಳೆಗಿರುವಂತ ಬೆಳೆಗೆ ತಕ್ಕ ಬೆಲೆ ಬರಬೇಕು. ನಮ್ಮೆಲ್ಲ ತವರೂರಿನ ಬಾಂಧವರ ಮನೆಯ ದೀಪ ಅದು ನಂದಾದೀಪವಾಗಿ ಯಾವಾಗ್ಲೂ ಸಿರಿವಂತೆ ತುಂಬಿರ್ಲಿ ಅಂತೇಳಿ ನೀವು ಶುಭವನ್ನ ಹಾರೈಸ್ಬೇಕು. ಅಂದಾಗ ನೀವೆಲ್ಲ ಉಡಿ ತುಂಬಿಸ್ಕೊಂಡಿದ್ದು ಸಾರ್ಥಕ ಆಗುತ್ತೆ. ನೀವು ಉಡಿ ತುಂಬಿಸ್ಕೊಂಡ್ ನೀವು ಉಡಿ ತುಂಬುವ ಉದ್ದೇಶ ಏನು ಅಂತಂದ್ರೆ, ನೀವು ಮುತ್ತೈದೆಯಾಗಿರ್ಬೇಕು. ಎಲ್ಲರ ಉದ್ದೇಶ ನೀವು ಈ ತರ ಹಾರೈಸ್ಬೇಕು. ಮತ್ತ ಅವ್ರು ನಿಮ್ಗೆ ಯಾಕೆ ಉಡಿ ತುಂಬ್ಯಾರ ಅಂತಂದ್ಮೇಲೆ, ಉಡಿ ತುಂಬಿದಾರ ಅಂತಂದ್ರೆ ನಮ್ಮೂರಿನ ಹೆಣ್ಣು ಮಕ್ಕಳು ಬೇರೆ ಬೇರೆ ಊರುಗಳಲ್ಲಿ ಕೊ- ಕೊಟ್ಟಿದ್ದಾರೆ, ಅವ್ರೆಲ್ಲೇ ಇದ್ರು ಸುಖವಾಗಿರ್ಬೇಕು. ಮತ್ತೆ ನಮ್ಮೂರಿನ ತಾಯಿ ಹೆಣ್ಣು ಮಗಳು ಆಕೆ ನೂರು ವರ್ಷಗಳ ಕಾಲ ಮುತ್ತೈದೆಯಾಗಿನೇ ಬಾಳ್ಬೇಕಂತ ತಿಳ್ಕೊಂಡು ನಿಮ್ಗೆಲ್ಲ ಅವರೆಲ್ಲ ಉಡಿ ತುಂಬಿದ್ದಾರೆ. ಆ ರೀತಿಯಾಗಿ ನೀವು ಅವ್ರು ಆ ರೀತಿ ಉಡಿ ತುಂಬಿದ್ದಾರೆ. ನೀವು ಉಡಿ ತುಂಬಿಸ್ಕೊಂಡ್ಮೇಲೆ ಊರಿಗೆ ಈ ತರ ಶುಭವನ್ನ ಹಾರೈಸ್ಬೇಕನ್ನುವಂತಹ ಮಾತನ್ನ ತಮ್ಮೆಲ್ಲರಿಗೂ ಸಹಿತ ಹೇಳಿ, ಅವ್ರು ಉಡಿ ತುಂಬಿಸ್ಕೊಳ್ತಾರ, ಅದು ಪಾಪ ಅವ್ರ ಸಲಾಗ, ಅದು ನಿಮ್ ಸಲಾಗ ಅದು. ಯಾಕಂದ್ರೆ ನಿಮ್ಮ ಆಯುಷ್ಯ ಗಟ್ಟಿರ್ಲಿ ಅಂತ ಹೇಳಿ ಉಟ್ಟು ಉಡಿ ತುಂಬಿಸ್ಕೋತಾರ ಅವರು, ಹೌದೇನಿಲ್ಲ? ಹೀಗಾಗಿ ಅವ್ರದ್ದು ಎಲ್ಲ ಪ್ರತಿ ಹೆಣ್ಣಿನ ಜೀವನ ಪ್ರತಿ ಹಂತದಲ್ಲೂ ಸಹಿತ ತ್ಯಾಗವೇ. ಹುಟ್ಟಿದಾಗನೂ ಸಹಿತ ತ್ಯಾಗ, ದೊಡ್ಡವರಾದ್ಮೇಲೂ ಸಹಿತ ತ್ಯಾಗ, ಮನೆ ಮದುವೆ ಆಗ್ಬೇಕಾದ್ರೂ ಸಹಿತ ಅಪ್ಪ ಅವ್ವ ತವರೂರ್ ಮನೆ ಬಿಡ್ಬೇಕು, ಅದು ಸಹಿತ ದೊಡ್ಡ ತ್ಯಾಗ. ಮದುವೆ ಆದ್ಮೇಲೆ ಅವರೆಲ್ಲ ನಿಮ್ಮ ತಕ್ಕ ಹಾಗೆ ಇರ್ಬೇಕು, ಅದು ಒಂದು ತಮ್ಮ ಆಸಕ್ತಿ ಕನಸುಗಳೆಲ್ಲ ಸಹಿತ ಬದಿಗೊತ್ತಿ ಕೈ ಹಿಡಿದಿರುವಂತಹ ಗಂಡನೇ ದೈವ ಅಂತ ತಿಳ್ಕೊಂಡು ನಿಮಗೋಸ್ಕರ ಬದುಕಬೇಕು, ಅದು ಒಂದು ದೊಡ್ಡ ತ್ಯಾಗ. ಅದಾದ್ಮೇಲೆ ಮಕ್ಕಳಾಗ್ತಾವ್, ಮಕ್ಕಳಾದ್ಮೇಲೆ ಮಕ್ಕಳಿಗಾಗಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಆ ಐದಾರು ವರ್ಷ ಬರೋದು ಬರೋ ತನಕ ಲಾಲನೆ ಪಾಲನೆ ಮಾಡ್ಬೇಕು. ಅದು ಬಹಳ ದೊಡ್ಡ ತ್ಯಾಗ. ಮತ್ತೆ ಮಕ್ಕಳನ್ನ ಹೋಗಿ ಐದು ವರ್ಷ ಆದ ಆರು ವರ್ಷಕ್ಕ ಸಾಲಿಗೆ ಹಚ್ಚಬೇಕಾದ್ರೆ ಇಷ್ಟೆಲ್ಲ ಸಾಕಿ ಬೆಳೆಸಿದ್ರು ಸಹಿತ ಸಾಲಿ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ಗಂಡನ ಹೆಸರು ಬರೀ ಬರಸ್ಥಳ ಹೊರತಾಗಿ ತನ್ನ ಹೆಸರು ಸಹಿತ ಬರ್ಕೊಳ್ಳಿಕ್ ಹೋಗಂಗಿಲ್ಲ. ಅದು ಅವರು ಮಾಡುವಂತ ದೊಡ್ಡ ತ್ಯಾಗ ಅನ್ನುವಂತ ನೀವೆಲ್ಲ ತಿಳ್ಕೊಳ್ಬೇಕು. ಹೀಗಾಗಿ ತಾಯಂದ್ರ ಸೇವೆ ದೊಡ್ಡ ತ್ಯಾಗ, ಅದು ಬಹಳ ದೊಡ್ಡದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳು ಯಾವಾಗಲೂ ಇರಲಿ. ಒಟ್ಟಿನಲ್ಲಿ ಊರಿನ ಎಲ್ಲ ಹಿರಿಯರು ನೀವೆಲ್ಲ ಬಸವ ದಾನ ಮಾಡಿದರೆ.